ನಮಸ್ಕಾರ ವೀಕ್ಷಕರೇ, ಉದಂತ ಸಂಡೇ ಸ್ಪೆಷಲ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರವೀಣ್. ಲಾಲಾಜಿ ದಾಖಲೆಗಳ ಕಹಾಜಿ, ಮಾಫಿಯಾ ಮಾಫಿಯಾ ಮಾಫಿಯಾ, ಮುರುಂ ಮಾಫಿಯಾ, ಮರಳು ಮಾಫಿಯಾ, ಈಗೂ ದಾಖಲೆಗಳು ಮಾಫಿಯಾ. ವೀಕ್ಷಕರೇ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಅಫ್ಜಲ್ಪುರದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಇರ್ತಕ್ಕಂತ ದಾಖಲೆಗಳೇ ಕಹಾಜಿ ಅನ್ನುವ ಹಂಗೆ ಆಗಿದೆ. ಯಾಕಂದ್ರೆ ಅಲ್ಲಿ ಅಧಿಕಾರ ಅವಧಿಯನ್ನು ಮಾಡಿಕೊಂಡು ಹೋಗಿರ್ತಕ್ಕಂತ ನಬಿಲಾಲ್ ಗಬ್ಸೌಳ್ಗಿ ಅವರು ದಾಖಲೆಗಳು ಎಲ್ಲಿಟ್ರಿ? ನಾವೇನ್ ಮಾಡಿದ್ದೀವಿ ಅಂತಂದ್ರೆ ಮಾಹಿತಿ ಹಕ್ಕಿನ ಅರ್ಜಿಯಲ್ಲಿ ನಾವು ಹದಿಮೂರು ಅರ್ಜಿಗಳನ್ನು ತಮ್ಮ ಹೆಸರಿನ ಮೂಲಕ ಹಲವು ಕಾಮಗಾರಿಗಳನ್ನು ಕುರಿತು ನಾವು ಹದಿಮೂರು ಅರ್ಜಿ ಏನ್ ಮಾಡಿದೀವಿ ಅಂತಂದ್ರೆ ಒಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅರ್ಜಿ ಸಲ್ಲಿಸಿವಿ ಮಾಹಿತಿ ಹಕ್ಕಿನ ಅಡಿಯಲ್ಲಿ. ಕೊಡದೇ ಇದ್ದಾಗ ನಾವೇನ್ ಮಾಡ್ತೀವಿ ಅಂತಂದ್ರೆ ಒಂದು ರಿಮೈಂಡ್ ಆಗಿ ಇನ್ನೊಂದು ರಿಕ್ವೆಸ್ಟ್ ಲೆಟರ್ ಕೊಡ್ತೀವಿ. ಈ ರಿಮೈಂಡ್ ಲೆಟರ್ ಕೊಟ್ಟ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಪಂಚಾಯತ್ ರಾಜ್ ಇಂಜಿನಿಯರ್ ಉಪವಿಭಾಗ ಅಫ್ಜಲ್ಪುರಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂತ ಇವತ್ತಿನ ಅಧಿಕಾರಿ ಆಗಿರ್ತಕ್ಕಂತ ಬಾಬುರಾವ್ ಜ್ಯೋತಿ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ನಬಿಲಾಲ್ ಗಬ್ಸೌಳ್ಗಿ ಅವರಿಗೂ ಮತ್ತು ನಮಗೆ ಒಂದು ಲೆಟರ್ ಏನ್ ಹಾಕ್ತಾರೆ ಅಂತಂತಂದ್ರೆ ನಮ್ಮ ಇಲಾಖೆಯಲ್ಲಿ ಇಲ್ಲ ಅನ್ನೋದು ಸ್ಪಷ್ಟಪಡಿಸ್ತಾರೆ ಈ ಒಂದು ಅರ್ಜಿ ಮೂಲಕ. ದಿನಾಂಕ ಹತ್ತು ಹನ್ನೆರಡು ಎರಡ್ ಸಾವಿರದ ಹತ್ತೊಂಬತ್ತರಿಂದ ದಿನಾಂಕ ಹದಿನಾರು ಆರು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಶ್ರೀ ನಬಿಲಾಲ್ ಗಬ್ಸೌಳ್ಗಿ ರವರು S B R register Panchayat Raj engineering ಉಪವಿಭಾಗ ಅಫ್ಜಲ್ಪುರ ಕಚೇರಿಗೆ ಹಸ್ತಾಂತರಿಸದೆ ಅವರ ಬಳಿಯೇ ಇಟ್ಟುಕೊಂಡಿರುವುದರಿಂದ ಮಾಹಿತಿ ಹಕ್ಕಿನಲ್ಲಿ ಕೇಳಿರುವ ಮಾಹಿತಿಯ ಬಗ್ಗೆ ನೀವೇ ಉತ್ತರಿಸಬೇಕು ಹಾಗೂ S B R register Panchayat Raj engineer ಇಲಾಖೆ ಉಪವಿಭಾಗ ಅಫ್ಜಲ್ಪುರ ಕಚೇರಿಗೆ ತಂದು ಒಪ್ಪಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ ಅಂತ ಹೇಳಿ ಏನ್ ಮಾಡ್ತಾರೆ ಅಂತಂದ್ರೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಇಲಾಖೆಯಲ್ಲಿ ಇವತ್ತು ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂಥ ಬಾಬುರಾವ್ ಜ್ಯೋತಿ ಸರ್ ಏನ್ ಮಾಡ್ತಾರೆ ಅಂತಂದ್ರೆ ನಮಗೂ ಇದು ಲೆಟರ್ ಹಾಕ್ತಾರೆ, ನಬಿಲಾಲ್ ಅವ್ರಿಗೂ ಕೂಡ ಲೆಟರ್ ಬರೆದಿದ್ದಾರೆ. ಸರ್ಕಾರಿ ಕಡತಗಳೇ ಏನ್ ಮಾಡ್ಬೇಕು ಅಂತಂದ್ರೆ ಸರ್ಕಾರಿ ಇಲಾಖೆಯಲ್ಲಿ ಇರ್ಬೇಕು ಅನ್ನೋದು ಸರ್ಕಾರಿ ನಿಯಮಾವಳಿ. ಹಾಗಾದ್ರೆ ನಬಿಲಾಲ್ ಗಬ್ಸಾವಳ್ಗಿ ಅವರೇ ತಮ್ಮ ಹತ್ರ ಹೇಗೆ ಇಟ್ಟುಕೊಂಡ್ರಿ ಈ ದಾಖಲೆಗಳು? ಇದು ಯಾವ ನಿಯಮಾವಳಿ ಪ್ರಕಾರ ತಮ್ಮ ಹತ್ರ ಇಟ್ಕೊಳ್ಳಕ್ಕೆ ಅವಕಾಶವಿತ್ತು? ಆದ್ರೆ ನೀವು ಬಿಟ್ಟು ಹೋಗಿರ್ತಕ್ಕಂಥದ್ದು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನೀವು ಬೇರೆ ಕಡೆ ವರ್ಗಾವಣೆಯಾಗಿ ಬೇರೊಂದು ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀರಿ.
ನಬಿಲಾಲ್ ಗಬ್ಸೌಳ್ಗಿ ಅವರೇ, ತಲೆಯಲ್ಲಿ ಇರ್ಲಿ ನಿಮಗೆ. ಅಂದ್ರೆ ಬೇರೆ ಒಂದು ಜಿಲ್ಲೆಯಲ್ಲಿ ಕರ್ತವ್ಯ ನಿರ್ವಹಿಸಬೇಕಾದ್ರೆ ಅಫಜಲ್ಪುರ ತಾಲೂಕಿನಲ್ಲಿರ್ತಕ್ಕಂಥ ಕಡಿತಗಳನ್ನು ನಿಮ್ಮ ಬಳಿ ಇಟ್ಟುಕೊಳ್ಳುವುದಕ್ಕೆ ಸರ್ಕಾರದ ಯಾವ್ದು ಆದೇಶದ ಮೇಲೆ ನೀವು ಇಟ್ಟುಕೊಂಡ್ರಿ? ಒಂದು ಈ ಒಂದು ಇಲಾಖೆಯಲ್ಲಿ ಇರ್ತಕ್ಕಂಥ ಬಾಬುರಾವ್ ಜ್ಯೋತಿ ಅವರು ನಮ್ಮ ಇಲಾಖೆಯಲ್ಲಿ ಇಲ್ಲ ಇಲ್ಲ ಅಂತ ಹೇಳಿ ಕೊಟ್ಟಿರ್ತಕ್ಕಂಥದ್ದೇ ಮೇನು ಒಂದು ಸರ್ಕಾರದ ವಿರುದ್ಧವಾಗಿರ್ತಕ್ಕಂಥ ಒಂದು ಅರ್ಜಿ. ಅಂದ್ರೆ ಎಲ್ಲಾ ಕಡಿತಗಳನ್ನು ಆ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಯಲ್ಲೇ ಇರಬೇಕು ಅನ್ನೋದು ಸರ್ಕಾರದ ನಿಯಮ. ಆ ಒಂದು ಅವಧಿಯಲ್ಲಿರ್ತಕ್ಕಂಥ ಜನಪ್ರಿಯ ಶಾಸಕರಾದ ಎಂ ಐ ಪಾಟೀಲ್ ಅವರೇ, ತಾವೇನ್ ಮಾಡ್ತಾ ಇದ್ರಿ? ಇಂಥ ಒಬ್ಬ ಅಧಿಕಾರಿ ಮೂರು ವರ್ಷಗಳ ಕಾಲಾವಧಿಯಲ್ಲಿರ್ತಕ್ಕಂಥ ತನ್ನ ಕರ್ತವ್ಯವನ್ನು ನಿರ್ವಹಿಸುವ ನಿರ್ವಹಿಸಿ ಹೋಗಿರ್ತಕ್ಕಂಥ ದಾಖಲೆಗಳ ಒಂದೇ ಒಂದು ದಾಖಲೆಗಳು ತಮ್ಮ ಜೊತೆಯಲ್ಲಿ ಇಟ್ಟುಕೊಂಡಿದ್ದಾರೆ. ಅದಕ್ಕೆ ಅಂದ್ರೆ ಕಚೇರಿಯಲ್ಲಿ ಇಲ್ಲದೆ ಇರ್ತಕ್ಕಂಥದ್ದು ಇದು ದುರಂತ. ತಾವೇನ್ ಮಾಡ್ತಾ ಇದ್ರಿ? ಅಫಜಲ್ಪುರ ತಾಲೂಕಿನಲ್ಲಿ ಹೇಳ್ತೀರಿ, ಪ್ರತಿಯೊಂದು ಭಾಷಣದಲ್ಲಿ ಹೇಳ್ತೀರಿ, ನಾನು ಅಫಜಲ್ಪುರ ತಾಲೂಕಿನಲ್ಲಿ ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ. ಯಾವುದು ದಾಖಲೆಗಳಲ್ಲ. ಈ ದಾಖಲೆಗಳಲ್ಲಿ ಅಭಿವೃದ್ಧಿ ಆದ್ರೆ ಅಭಿವೃದ್ಧಿ ಆದ ಹಾಗೇನಾ? ಯಾವ ಸ್ಕೂಲುಗಳಲ್ಲಿ ಹೈಟೆಕ್ ಶೌಚಾಲಯ ನಿರ್ಮಾಣವಾಗಿದೆ? ತಮ್ಮ ತವರುಗಳಲ್ಲಿ ಆಗಿಲ್ಲ. ಗಳಲ್ಲಿ ನೋಡಿದ್ರೆ ಹೈಟೆಕ್ ಶೌಚಾಲಯನೇ ಇಲ್ಲ. ಸ್ಕೂಲುಗಳಿಗೆ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಿದ್ದೀವಿ ಅಂತ ಹೇಳ್ಕೊತಾ ಇದ್ದೀರಿ ಪ್ರತಿ ಭಾಷಣದಲ್ಲಿ. ಒಂದೇ ಒಂದು ಸ್ಕೂಲಲ್ಲಿ ಮಕ್ಕಳಿಗೆ ಹೈಟೆಕ್ ಶೌಚಾಲಯಗಳ ನಿರ್ಮಾಣವಾಗಿಲ್ಲ. ಇಂಥ ಒಬ್ಬ ಅಧಿಕಾರಿಗಳು ತಮ್ಮ ಅಧಿಕಾರ ಅವಧಿಯಲ್ಲಿ ಇಲ್ಲಿರ್ತಕ್ಕಂಥ ಒಂದು ಕೆಲಸ ಕಾಮಗಾರಿಗಳನ್ನೇ ಮಾಡಿಲ್ಲ. ಯಾವ ರೀತಿ ಅಧಿಕಾರಿಗಳಿಂದ ತಾವು ಅಭಿವೃದ್ಧಿ ಪಡಿಸ್ಕೊಂಡ್ರಿ? ವಿರೋಧ ಪಕ್ಷದ ಕೆಲಸವೇನು? ಆಡಳಿತದಲ್ಲಿರ್ತಕ್ಕಂಥ ನಾಯಕರನ್ನು ಅವರಿಂದ ಜನರ ಸಾಮಾನ್ಯ ಜನರಿಗೆ ನ್ಯಾಯ ಒದಗಿಸದೇ ಇದ್ದಲ್ಲಿ ಅವರ ಪರವಾಗಿ ನಿಂತು ಹೋರಾಟ ಮಾಡ್ತಕ್ಕಂಥದ್ದೇ ವಿರೋಧ ಪಕ್ಷದ ಕೆಲಸ. ನೀವೇನ್ ಮಾಡ್ತಾ ಇದ್ದೀರಿ? ಇಷ್ಟೆಲ್ಲಾ ಬ್ರಹ್ಮಾಂಡ ಭ್ರಷ್ಟಾಚಾರವಾಗ್ತಾ ಇದೆ, ನೀವು ಒಬ್ರೇ ಒಬ್ರು ಧ್ವನಿ ಎತ್ತಾ ಇಲ್ಲ. ಒಂದೇ ಒಂದು ಕಾಮಗಾರಿ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಾ, ಅಭಿವೃದ್ಧಿ ಬಗ್ಗೆ ಮಾತಾಡ್ತಾ ಇದ್ದೀರಾ, ಒಂದೇ ಒಂದು ಹೋರಾಟ ಇಲ್ಲ. ಶಿವಕುಮಾರ್ ಆಗಿರ್ಬೋದು, ಅವ್ವಣ್ಣ ಮ್ಯಾಕೇರಿ ಆಗಿರ್ಬೋದು, ನಿತಿನ್ ಗುತ್ತೇದಾರ್ ಆಗಿರ್ಬೋದು, ಬರ್ತೀರಿ ಎಲೆಕ್ಷನ್ ಬಂದ್ರೆ ಸಾಕು ನಾವು ಅಭಿವೃದ್ಧಿ ಬಗ್ಗೆದಾಗ ಮಾತಾಡ್ತೀರಿ. ನಾನು ಆ ರೀತಿ ಅಭಿವೃದ್ಧಿ ಮಾಡ್ತೀನಿ, ಈ ಅಭಿವೃದ್ಧಿ, ಜನರ ಪರವಾಗಿ ಕೆಲಸ ಮಾಡ್ತೀನಿ, ಜನರಿಗಾಗಿರ್ತೀನಿ ಅಂತ. ಇವತ್ತು ಎಲ್ಲಿದ್ದೀರಾ? ಇವತ್ತು ಅಧಿಕಾರ ಅವಧಿಯಲ್ಲಿ ಬಂದು ಒಂದೂವರೆ ವರ್ಷ ಆಯ್ತು, ಎಲ್ಲಿದ್ದೀರಾ? ಒಂದೇ ಒಂದು ಧ್ವನಿ ಎತ್ತಾ ಇದ್ದೀರಾ? ಇಲ್ವೇ ಇಲ್ಲ. ಹಾಗಾಗಿ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ, ನಮ್ಮ ಮಾಧ್ಯಮದ ಮೂಲಕ ನಾವೇನ್ ಮಾಡ್ತಾ ಇದ್ದೀವಿ ಅಂದ್ರೆ ಕಾನೂನು ರೀತಿಯಲ್ಲಿ ಹೊಂಟಿದ್ದೀವಿ. ಈ ಒಂದು ಅರ್ಜಿಯನ್ನು ಬಂದ ನಂತರ ನಾವು ನಮಗೆ ದಾಖಲೆಗಳು ಬರದೇ ಇದ್ದಲ್ಲಿ ನಾವು ಏನ್ ಮಾಡಿದೀವಿ ಅಂತಂದ್ರೆ, ಮತ್ತೆ ನಾವು ಪ್ರಥಮ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ ಅದೇ ಇಲಾಖೆಗೆ. ಪ್ರಥಮ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದಾಗ ಈ ಪ್ರಥಮ ಮೇಲ್ಮನವಿ ಹದಿಮೂರು ಅರ್ಜಿಗಳಿಗೆ ನಾವು ಪ್ರಥಮ ಮೇಲ್ಮನವಿ ಅರ್ಜಿಯನ್ನು ಸಲ್ಲಿಸಿದ್ದೀವಿ. ಈ ಹದಿಮೂರು ಅರ್ಜಿಗಳಿಗೆ ಮತ್ತೆ ಏನಾದ್ರೂ ದಾಖಲೆ ಕೊಡ್ತಾರೆ ಅನ್ನೋದು ನಿರೀಕ್ಷೆ ಐತೆ? ಇಲ್ವೇ ಇಲ್ಲ. ಯಾಕಂದ್ರೆ ಅವ್ರ ಹತ್ರ ಇದ್ರೆ ಕೊಡ್ಬೇಕಲ್ರಿ. ಮತ್ತೆ ಏನ್ ಮಾಡ್ತಾರೆ ಅಂತಂದ್ರೆ, ಪಂಚಾಯತ್ ರಾಜ್ ಇಂಜಿನಿಯರ್ ಇಲಾಖೆಯಲ್ಲಿ ಇರ್ತಕ್ಕಂತ ಬಾಬುರಾವ್ ಜ್ಯೋತಿ ಸರ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಮತ್ತೆ ಅವರು ಈ ಒಂದು ಪ್ರಥಮ ಮೇಲ್ಮನವಿಗೆ ಆ ಇಲಾಖೆ ಏನ್ ಮಾಡುತ್ತೆ ಅಂತಂತಂದ್ರೆ ಒಂದು ಅರ್ಜಿ ಮತ್ತೆ ನಬಿಲಾಲ್ ಗಬ್ಸೌಳ್ಗೆರಿಗೆ ಕೊಡುತ್ತೆ. ಏನಂತ ಹೇಳಿ, ಈ ಒಂದು ದಾಖಲೆಗಳು ನೀಡುವಲ್ಲಿ ತಾವು ವಿಳಂಬ ಮಾಡುತ್ತಿದ್ದೀರಿ, ವಿಳಂಬ ನೀತಿ ಅನುಸರಿಸುತ್ತಿದ್ದೀರಿ, ಹಾಗಾಗಿ ಈ ಒಂದು ದಾಖಲೆಗಳು ನೀಡದೆ ಹೋದಲ್ಲಿ ಎಲ್ಲಾ ಆಗು ಗಳಿಗೆ ತಾವೇ ಜವಾಬ್ದಾರರಾಗುತ್ತೀರಿ. ಒಂದು ವೇಳೆ ದಂಡ ಏನಾದರೂ ಭರಿಸತಕ್ಕದ್ದೇ ಆದಲ್ಲಿ ತಮ್ಮ ಒಂದು ವೇತನದಲ್ಲಿ ಕಟ್ಟಾಗುತ್ತದೆ ಅನ್ನೋದು ಒಂದು ಸ್ಪಷ್ಟವಾಗಿ ಅವರು ಲೆಟರ್ ನಬಿಲಾಲ್ ಗಬ್ಸೌಳಿಗೆ ಅವರಿಗೆ ಮಾಡಿದ್ದಾರೆ. ಇದಕ್ಕಾದ್ರೂ ನಬಿಲಾಲ್ ಗಬ್ಸೌಳಿಗೆ ಅವರು ಕೊಟ್ರ? ಇಲ್ವೇ ಇಲ್ಲ. ಇಲ್ಲಿವರೆಗೂ ಒಂದೇ ಒಂದು ದಾಖಲೆಗಳು ನಮಗೆ ಅವರು ಒಪ್ಪಿಸುತ್ತಿಲ್ಲ. ಯಾಕೆ? ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ಒಂದ್ ಮತ್ತೆ ಆ ಇಲಾಖೆಯಲ್ಲಿ ಇರ್ತ ಇಲ್ಲದೆ ಇರ್ತಕ್ಕಂಥ ದಾಖಲೆಗಳನ್ನು ತಂದು ಕೊಡೋದಕ್ಕೆ ಸಾಧ್ಯವಾಗುತ್ತಾ? ಇನ್ನೊಂದು ಏನಾಗುತ್ತೆ ಅಂತಂದ್ರೆ, ಅವರ ಕ ಅಧಿಕಾರ ಅವಧಿಯಲ್ಲಿರ್ತಕ್ಕಂಥ ಅವರ ಅಧಿಕಾರಿಗಳ ಕೈ ಕೆಳಗೆ ಇರ್ತಕ್ಕಂಥ ಜೈಗಳು ಮೇಲ್ನೋಟಕ್ಕೆ ಅವರು ಮಾಡಿರ್ತಕ್ಕಂಥ ಭ್ರಷ್ಟಾಚಾರನೇ ಅದು ಕಾಣ್ತಾ ಇದೆ. ಅವರ ಕೈ ಕೆಳಗೆ ಕೆಲಸ ಮಾಡಿರ್ತಕ್ಕಂಥ ಹಲವಾರು ಜೈಗಳಿರ್ಬೋದಲ್ಲ, ಅವರ ಕೆಲಸ ಕಾರ್ಯಗಳು ಎಂಥವು? ಅವರು ಮಾಡಿರ್ತಕ್ಕಂಥದ್ದು ಭ್ರಷ್ಟಾಚಾರ. ಅಧಿಕಾರಿಗಳ ಅಧಿಕಾರಿ ಕಚೇರಿಯಲ್ಲೇ ಒಂದು ದಾಖಲೆಗಳಿಲ್ಲ ಅಂತಂದ್ರೆ ಜೈಗಳಾದ್ರೂ ದಾಖಲೆಗಳು ಎಲ್ಲಿಟ್ಟಿರ್ತಾರೆ? ಇಲ್ವೇ ಇಲ್ಲ. ಕೆಲ ಜೈಗಳು ಏನಾಗಿದ್ದಾರೆ ಅಂತಂದ್ರೆ ಆರಾಮಾಗಿ ರಿಟೈರ್ಡ್ ಆಗಿ ಮನೆಯಲ್ಲಿ ಕುಳಿತಿದ್ದಾರೆ. ದಾಖಲೆಗಳೇ ಇಲ್ಲದೆ ಕೆಲಸ ಕಾಮಗಾರಿ ಮಾಡದೇ ಇದ್ದ ಮಾಡದೆ ಆರಾಮಾಗಿ ಇಲ್ಲಿ ಇರ್ತಕ್ಕಂಥ ಹಣವನ್ನು ದೋಚಿಕೊಂಡು ಹೋಗಿ ಆರಾಮಾಗಿ ರಿಟೈರ್ಡ್ ಆಗಿ ಮನೆಯಲ್ಲಿ ಕುಳಿತಿದ್ದೀರಿ. ಹಾಗಾಗಿ ನಾವು ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತೆರಡರವರೆಗೆ ಅಧಿಕಾರ ನಬಿಲಾಲ್ ಗಬ್ಸೌಳಿಗೆ ಅವರ ಅಧಿಕಾರ ಅವಧಿಯಲ್ಲಿ ಕೈ ಕೆಳಗೆ ಕೆಲಸ ಮಾಡಿರ್ತಕ್ಕಂಥ ಇಂಜಿನಿಯರ್ ಅವರನ್ನು ಕೂಡ ನಾವು ಬಿಡೋದಿಲ್ಲ. ಅಲ್ಲಿ ಯಾವ ಕೆಲಸ ಕಾಮಗಾರಿಗಳನ್ನು ಮಾಡಿದ್ದೀರಿ, ಯಾವ ಕೆಲಸ ಕಾಮಗಾರಿ ಪರಿಪೂರ್ಣಗೊಂಡಿದ್ದಿರ್ತಕ್ಕಂಥ ಒಂದು ಫೋಟೋ ಮತ್ತು ವಿಡಿಯೋ ಚಿತ್ರೀಕರಣಗಳನ್ನು ಕೊಡಿ ಅಂತೇಳಿ ಅದನ್ನು ಕೂಡ ನಾವು ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಕೇಳಿದ್ದೀವಿ. ಒಂದಾದ್ರೂ ಸ್ವಾಮಿ, ನಾವು ತೆಲುಣಿಗೆ ಆಗಿರ್ಬೋದು, ಬಳುರಿಗೆ ಆಗಿರ್ಬೋದು, ಕಲ್ಲೂರು ಆಗಿರ್ಬೋದು, ಈ ಎಲ್ಲಾ ಗ್ರಾಮಗಳಿಗೆ ಓಡಾಡಿರ್ತಕ್ಕಂಥ ಮತ್ತು ಎಲ್ಲಾ ಗ್ರಾಮದಲ್ಲಿರ್ತಕ್ಕಂಥ ಕಳಪೆ ಕಾಮಗಾರಿ ಮತ್ತು ಅರ್ಧಕ್ಕೆ ನಿಂತಿರ್ತಕ್ಕಂಥ ಕಾಮಗಾರಿಗಳ photo, G P S photo, video ಚಿತ್ರೀಕರಣ ಎಲ್ಲ ದಾಖಲೆಗಳ ಸಮೇತ ನಮ್ಮ ಹತ್ರ ಇಟ್ಟುಕೊಂಡು ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಒಂದು ವೇಳೆ ನೀವು ದಾಖಲೆಗಳು ಕೊಡದೇ ಇದ್ದಲ್ಲಿ ನಾವು ಕಾನೂನು ರೀತಿ ಯಾವ ರೀತಿಯಾಗಿ ಹೋರಾಟ ಮಾಡಿ ಪಡೆದುಕೊಳ್ಬೇಕು. ಒಂದು ವೇಳೆ ನೀವು ಭ್ರಷ್ಟಾಚಾರ ಮಾಡಿದ್ದೇ ಆದಲ್ಲಿ ನಿಮ್ಮ ಪೇಮೆಂಟಲ್ಲಿರ್ತಕ್ಕಂಥ ಹಣವನ್ನು ಸರ್ಕಾರಕ್ಕೆ ಭರಿಸತಕ್ಕದ್ದು. ಎಷ್ಟು ಹಣ ಭ್ರಷ್ಟಾಚಾರ ಮಾಡಿದರೋ ಅಷ್ಟು ಹಣ ಸರ್ಕಾರಕ್ಕೆ ತಾವು ಭರಿಸಬೇಕು ಅನ್ನೋದು ನಮ್ಮ ಒಂದು ಉದಂತ ನ್ಯೂಸ್ನ ಒಂದು ಆಗ್ರಹವಿದೆ.
ಸರ್, ತಮ್ಮ ಹೆಸರು?
ನನ್ನ ಹೆಸರು ರಮೇಶ್ ಥೋರಾತ್ ಅಂತ ಹೇಳಿ, ಸಮುದಾಯ ಆರೋಗ್ಯ ಅಧಿಕಾರಿಯಾಗಿ ಇಲ್ಲಿ ಕೆಲಸ ನಿರ್ವಹಿಸ್ತಿದ್ದೀನಿ ರೀ.
ಹಾಂ ಸರ್. ಹಾಂ
ಎರಡು ಸಾವಿರದ ಹತ್ತೊಂಬತ್ತರ ಹಿಡ್ದ ಇಲ್ಲಿ ಕಾರ್ಯನಿರತವಾಗಿ ಇದ್ದೀನಿ.
ಹಾಂ ಹಾಂ ಸರ್, ಇದು ಈ ಟಾಯ್ಲೆಟ್ ರೂಮ್ ಅಂತದಲ್ಲ ಸರ್, ಇದು ಯಾರು ಕಟ್ಟ್ಯಾರ ಅಂತ ಗೊತ್ತದ ಸರ್ ತಮಗೆ?
ಹಾಂ ಹಾಂ ಇದು ನಮಗೆ ಗೊತ್ತಿಲ್ಲ ಸರ್.
ಹಾಂ
ಯಾವ ಒಂದು ಸಂಡೇ ಇತ್ತು, ರವಿವಾರ ರಜೆ ಇತ್ತು.
ಹಾಂ
ಸೊ ನಾವು ನೆಕ್ಸ್ಟ್ ಡೇ ಮಂಡೇ ಬಂದಾಗ ನೋಡಿದ್ದು, ಇದು ಆರ್ತನ ಇದೆಲ್ಲ ಕನ್ಸ್ಟ್ರಕ್ಷನ್ ಮಾಡಿದರು.
ಹಾಂ
ಬಟ್ ನಾವು ಕೇಳಿದೆವು, ಯಾರು ಇದು ಮಾಡ್ತಾರೆ ಅವರು ಇಲ್ಲಿ ಒಂದು ಎರಡು ಮೂರು ಜನನೂ ಇಲ್ಲ ಸರ್, ನಮಗೂ ಗೊತ್ತಿಲ್ಲ, ಯಾರೋ ಬಂದು ಕಟ್ಟಿ ಹೋಗಿದಾರತ್ತ ಅಂದರು.
ಹಾಂ
ಆಮ್ಯಾಗ ನಾವು ಆ ಕಡೆ ಈ ಕಡೆ ವಿಚಾರಿಸಿದೆವು. ಒಬ್ಬರು ಯಾರು ಹೇಳಿದ್ರು, ಇಲ್ಲ ಸರ್, ಅವರು ಏನೋ ತಾಲೂಕನಿಂದ ಇದು ಅದ, ನಾವು ತಾಲೂಕನಿಂದ ಬಂದೆವು ಹಿಂಗೆ ಅಂತ ಹೇಳಿ ಕಟ್ಸಿಂದ್ರು ಹೋಗಿದಾರ ಅಂತ ಹೇಳಿದ್ರು. ಆಮ್ಯಾಗ ಅದ್ರ ಬಗ್ಗೆ ನಮ್ಗೆ ಏನು ಮಾಹಿತಿ ಇಲ್ಲ ರೀ. ಸೊ ನಾವು ಬಂದು ಚೆಕ್ ಮಾಡಿ ನೋಡಿದಾಗ ಒಂದು ವೆಸ್ಟರ್ನ್ ಟಾಯ್ಲೆಟ್ ಕೊಡಿಸಿದ್ರು.
ಹಾಂ
ಸೊ ನಾವೇ ನಮ್ಮ ಕಡೆ ಒಂದು ಕೀ ಇತ್ತು, ಅದು ಕೀ ಹಾಕಿ ಬಿಟ್ಟಿದ್ದೆವು, ಇಲ್ಲಾಂದ್ರೆ ಜನ ಎಲ್ಲ ಒಡೆದು ಬಿಡ್ತಾರೆ ಅಂತ ಹೇಳಿ.
ಹೆಂಗೆ ರೀ?
ಈ ಕಂಪೌಂಡ್ರ್ ಏನ್ ಅದಲ್ರಿ ಸರ, ಅದ್ರ ಮೇಲೆ ಇಟ್ಟು ಕಟ್ಟ್ಯಾರಿ ಗಟ್ಟು ರೀ.
ಹಾಂ,
ಆ ಗಟ್ಟುದಾಗ ಏನು ಉಸ್ರೇ ಇರಲ್ರಿ, ಅದ್ರ ಮೇಲೆ ಛತ್ ಹಾಕ್ಬಿಟ್ಟಾರಿ. ಆ ಗಟ್ಟು ತಾಳ್ತಾವ್ರಿ ಅವು.
ಹಿಂಗೆ
ಇದು ಹೈಟೆಕ್ ಶೌಚಾಲಯ ರೀ.
ಹೈಟೆಕ್ ಶೌಚಾಲಯ ಅದು ನೋಡ್ರಿ ಸರ್ ಅದು.
ಅಪ್ಪು, ಇದು ಎಷ್ಟು ವರ್ಷ ಐತ್ರಿ ನಿರ್ಮಾಣ ಮಾಡಿ?
ಈ ಕಡೆ ಬರ್ರಿ. ಇದು ಸರ ಇಪ್ಪತ್ತೊಂದು ಇಪ್ಪತ್ತೊಂದು
ಎರಡು ಸಾವಿರದ ಇಪ್ಪತ್ತೊಂದರದಾಗ ರೀ. ಇದಕ್ಕೆ ಸ್ವಲ್ಪ ಸಾಬ್ ಬಂದೇನು ರೀ?
ಇದಕ್ಕೆ ಬಂದು ಏನ ಛತ್ನ ಛತ್ ಬಿದ್ದಿದ್ದಿಲ್ಲ ಸರ್ ಇದಕ್ಕೆ ರೀ.
ಹಾಂ
ಅವಾಗ ಬಂದು ಅವ್ರು ನೋಡ್ಕೊಂಡು ಹೋದ್ರು ರೀ.
ಹಾಂ
ಹೋದ ಬಳಿಕ ಮುಂದೆ ಇವ್ರು ಬಾಗಲ ಕುಂಡ್ರಸಿದ್ರು.
ಹಾಂ
ಇವೆಲ್ಲ ಸೂಟ್ಯಾಗ ಮಾಡ್ಯಾರ ಸರ್, ಹಾಕೋದು ಪದ್ಧತಿ ನೋಡ್ರಿ. ಇದು ಸೂಟ್ಯಾಗೆ ಮಾಡ್ಯಾರ ಸರ್. ಇದು ನವಂಬರ್ ಅಕ್ಟೋಬರ್ ಸೂಟಿಗೆ ಕೊಟ್ಟಿರ್ತೇವಲ್ಲ ರೀ. ಅವಾಗ ಬಂದು ಮುಂದೆ ನಾವು ನವಂಬರ್ದಾಗ ಬಂದ ಬಳಿಕ ಬಾಗಿಲು ಹಚ್ಲಕ್ಕೆ ಬಂದ್ರು ಅವ್ರು. ಶಾಲೆ ಶುರು ಆತಾವಲ್ಲ ರೀ ನಾ ಅಕ್ಟೋಬರ್ ಸೂಟಿ ಆದ ನಂತರ ಹಚ್ಚ ಗುಡಿಸ್ಲಿಲ್ಲ.
ಹಾಂ ಹಾಂ.
ಹಚ್ಚೇ ಬ್ಯಾಡ್ರಿ, ಇಲ್ರಿ ನಮ್ಗೆ ಯಾರೇ ಕೇಳಲಕಪ್ಪ ಹಚ್ಚಿ ಗುಡಿಸು, ಹಚ್ಚಂಗೆ ಹಚ್ಚಬೇಡ್ರಿ, ಏನು ಮಾಡಬೇಡ್ರಿ. ನಾಳೆಗೆ ಜವಾಬ್ದಾರಿ ಮಕ್ಕಳವ ಇಲ್ಲಿ, ಎಲ್ಲ ಮಕ್ಳು ಇರ್ತಾವ. ನಾಳೆಗೆ ಏನರ ಹೆಚ್ಚು ಕಮ್ಮಿ ಹಿಂಗೆ ಗಾಡಿ ಕೈ ಹತ್ರ ಬಿತ್ತಂದ್ರೆ ಯಾರು ಜವಾಬ್ದಾರಿ, ಹಚ್ಚಬೇಡ್ರಿ ಅಂತೇಳಿ ಆ ಹಚ್ಚಕ್ಕೆ ಬಂದ ವರ್ಕರ್ ಸಂಗಟ ನಾವು ಸ್ವಲ್ಪ ಇದು ಮಾಡೋಣ. ಅವ್ರು ಇನ್ನೂ ಇಲ್ಲೇ ಅವ ಸರ್, ಬಾಂಡೆ ಗಿಂಡೆ ಶಾಲೆಗೆ ಬಂದು ಒಯ್ದನು ಒಯ್ದಿಲ್ಲ, ನಾವು ಹಚ್ಚನು ಗುಡಿಸಿಲ್ಲ. ಮತ್ತು ಈಗ ನೋಡಿರಿ ಸರ್, ನೀವು ಕಣ್ಣಾರೆ ಕಾಣತ್ತದಲ್ಲ, ಇದು ಅನಾಹುತ ಅದ ಇಲ್ಲ.
ವೀಕ್ಷಕರೇ, ಅಫಜಲ್ಪುರ ತಾಲೂಕಿನ ನಂದರಗಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ತೆಲುಣಿಗೆ ಗ್ರಾಮದಲ್ಲಿದ್ದೀವಿ. ಈ ತೆಲುಣಿಗೆ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೀವಿ. ಈ ಶಾಲೆಯಲ್ಲಿ ಏನಾಗಿದೆ ಅಂತಂದ್ರೆ ಹೈಟೆಕ್ ಶೌಚಾಲಯಗಳ ನಿರ್ ಅಂದ್ರೆ ನಿರ್ಮಾಣ ಮಾಡಿ ಅರ್ಧಕ್ಕೆ ನಿಂದಿರ್ತಕ್ಕಂಥ ವ್ಯವಸ್ಥೆಗಳು ಇದಾವೆ. ಇದನ್ನು ಎಷ್ಟು ವರ್ಷಗಳಿಂದ ಇದೇ ಇದನ್ನು ಕ ಹ್ಯಾಂಡ್ ಓವರ್ಗೆ ತಗೊಂಡ್ರು ಮತ್ತು ಕೊಟ್ರ ಏನು ಹ್ಯಾಂಡ್ ಓವರ್ ಮಾಡಿ ಕೊಟ್ರ ಅನ್ನೋದು ಇಲ್ಲಿರ್ತಕ್ಕಂಥ ಮುಖ್ಯ ಶಿಕ್ಷಕರನ್ನ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು?
ಮೆಹಬೂಬ್ ಮೆಹಬೂಬ್.
ಸರ್ ಸರ್ ಇದು ಹೈಟೆಕ್ ಶೌಚಾಲಯಗಳು ಎಷ್ಟು ವರ್ಷದಿಂದ ನಿರ್ಮಾಣವಾಗ್ತಾ ಇದೆ ಸರ್?
ಇದು ಮೂರನೇ ಮೂರು ವರ್ಷ ಐತ್ರಿ ಅಷ್ಟೇ ಕೂತಾವ್ರಿ.
ಮೂರು ವರ್ಷ ಆಯ್ತು. ಹಾಂ ಸರ್.
ಆದ್ಮ್ಯಾಗೆ ನಮಗೆ ಮತ್ತೆ ಶೌಚಾಲಯ ಬೇಕಂದ್ಮ್ಯಾಗ ಇವೆರಡು ತಂದಕ್ಕೆ ನಾವು ಒಂದು ಪಂಚಾಯತಿಯವ್ರು ಕೊಟ್ರೆ ಒಂದು ನಾವು ಮಾಡ್ಕೊಂಡು ಇದು ಮಾಡ್ಕೊಂಡಿದ್ದೇವೆ ರೀ. ಇವು ಹಾಗೆ ಅಷ್ಟೇ ನಿಂತಾವ್ರಿ.
ಇವು ಅಷ್ಟೇ ನಿಂತಾವ.
ಹಾಂ ರೀ.
ಇವು ಹ್ಯಾಂಡ ಹ್ಯಾಂಡ್ ಓವರ್ಗೆ ಏನಾದರೂ ಕೊಟ್ಟಿದ್ದಾರೆ?
ಕೊಟ್ಟು ಕೊಟ್ಟಿಲ್ಲ ರೀ ಇನ್ನು ಕೊಟ್ಟಿಲ್ಲ.
ಏನು ಹ್ಯಾಂಡ್ ಓವರ್ ಕೊಟ್ಟಿಲ್ಲ. ಇಲ್ಲಿ ಮಕ್ ವೀಕ್ಷಕರೇ, ಈ ಹಿಂದೆ ಕೂಡ ನಾವು ಏನ್ ಮಾಡಿದೀವಿ ಅಂತಂದ್ರೆ ಮುರುಮ್ ಮಾಫಿಯಾ ಅನ್ನೋ ಒಂದು ಎಪಿಸೋಡ್ ಕೂಡ ಪಬ್ಲಿಷ್ ಕೊಟ್ಟಿದ್ದೀವಿ. ಅದರಲ್ಲಿ ಕೂಡ ನಾವು ಏನ್ ಮಾಡಿದೀವಿ ಅಂತಂದ್ರೆ ಮಾಹಿತಿ ಹಕ್ಕಿನಲ್ಲಿ ಅರ್ಜಿ ಕೂಡ ತಾಲೂಕು ದಂಡಾಧಿಕಾರಿಗಳಿಗೆ ನೀಡಿದ್ದೀವಿ. ಅದಕ್ಕೆ ತಾಲೂಕು ದಂಡಾಧಿಕಾರಿಗಳು ಏನ್ ಮಾಡಿದ್ರು ಅಂತಂದ್ರೆ ಇಲ್ಲಿ ಅಫಜಲ್ಪುರ ತಾಲೂಕಿನಲ್ಲಿ ಮೂವತ್ತೇಳು ಪಾಯಿಂಟ್ ಮುರುಮ್ ಪಾಯಿಂಟ್ಗಳಿದ್ದಾವೆ ಅಂತ ಕೊಟ್ಟಿದ್ದಾರೆ. ಆದ್ರೆ ನಾವೇನ್ ಮಾಡಿದೀವಿ ಅಂತಂದ್ರೆ ಒಂದು ಹೆಜ್ಜೆ ಮುಂದೆ ಇಟ್ಟು ನಾವು ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಗೆ ಅರ್ಜಿ ಮಾಡಿದ್ದೀವಿ. ಆ ಅರ್ಜಿಯಲ್ಲಿ ಭೂ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಯಾವ ರೀತಿ ಕೊಟ್ಟಿದೆ ಅಂತಂದ್ರೆ ಮೂವತ್ತೇಳು ಇಲ್ಲ ಅರವತ್ತೇಳು ಪಾಯಿಂಟ್ಗಳಿದಾವೆ ಅಂತ ಹೇಳಿ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ನಮಗೆ ಸ್ಪಷ್ಟಪಡಿಸಿದೆ. ಹಾಗಾಗಿ ನಮಗೇನು ಇನ್ನೂ ಬೇಕಾಗಿದೆ ಅಂತಂದ್ರೆ ಕೃಷಿ ಇಲಾಖೆಯಿಂದ ಎನ್ ಒ ಸಿ ಕಾಪಿ ಒಂದು ಬಂದ್ರೆ ಸಾಕು. ಅಫಜಲ್ಪುರ ತಾಲೂಕಿನಲ್ಲಿ ಭಾರತ್ ಮಾಲಾ ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗಿರ್ತಕ್ಕಂಥ ಒಂದು ಮುರುಮನ್ನು ಬಳಕೆ ಮಾಡಿರ್ತಕ್ಕಂಥ ಮುರುಮ್ ಪಾಯಿಂಟ್ಗಳಲ್ಲಿ ಅವ್ಯವಹಾರವಾಗಿರ್ತಕ್ಕಂಥ ಸರ್ಕಾರ ಬೊಕ್ಕಸಕ್ಕೆ ಸೇರಬೇಕಾದ ಹಣವನ್ನು ಯಾರ ಬೊಕ್ಕಸಕ್ಕೆ ಸೇರಿದೆ ಅನ್ನೋದು ನಾವು ಸ್ಪಷ್ಟಪಡಿಸಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ನೋಡಿದ್ರಲ್ಲ ವೀಕ್ಷಕರೇ, ಅಫಜಲ್ಪುರ ತಾಲೂಕಿನಲ್ಲಿರ್ತಕ್ಕಂಥ ಮತ್ತೊಂದು ಇಲಾಖೆಯ ಭ್ರಷ್ಟಾಚಾರದ ದಾಖಲೆಗಳೊಂದಿಗೆ ಮತ್ತೆ ಭೇಟಿ ಆಗ್ತೀನಿ.